ಮತ್ತೊಮ್ಮೆ ಹರಾಜಾಯಿತು ಸಿಲಿಕಾನ್ ಸಿಟಿ ಬೆಂಗಳೂರಿನ ಮಾನ. ಕಚೇರಿಗೆ ತೆರಳೋದಿಕ್ಕೆ ಹರಸಾಹಸ ಪಡಬೇಕಾಗಿದೆ IT ಉದ್ಯೋಗಿಗಳು. ಕಾರಣ ಹದಗೆಟ್ಟಂತಹ ರಸ್ತೆ. ಯಾವ ರಸ್ತೆಯೂ ಕೂಡ ಸರಿ ಇಲ್ವಾ ಹಾಗಾದ್ರೆ ಬೆಂಗಳೂರಿನಲ್ಲಿ? ಖಂಡಿತವಾಗ್ಲೂ ಅಂಥದ್ದೇ ಪರಿಸ್ಥಿತಿ ಇದೆ. ಉದ್ಯೋಗಿಗಳಿಂದ ಅಡ್ವೆಂಚರ್ ಬೈಕ್ ರೈಡ್ ಇದೆ. ಬೆಂಗಳೂರಿನ ಪಣತ್ತೂರಿನಲ್ಲಿ ರಸ್ತೆ ದುರಸ್ತಿ ಕಾಮಗಾರಿಯಿಂದ ಆದಂತಹ ಅವ್ಯವಸ್ಥೆ ಒಂದ ಎರಡ. ಅತಿ ಹೆಚ್ಚು IT ಉದ್ಯೋಗಿಗಳಿರುವಂತಹ ಪ್ರದೇಶ, ಆ ಪ್ರದೇಶದಲ್ಲೇ ಅವ್ಯವಸ್ಥೆಯ ಆಗರ. ಇತ್ತೀಚೆಗೆ ರಸ್ತೆ ಗುಂಡಿಯ ವಿರುದ್ಧ ಸ್ಥಳೀಯ ನಿವಾಸಿಗಳು ಅಭಿಯಾನವನ್ನ ಮಾಡಿದ್ರು. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಇದು ಬೆಂಗಳೂರ ಅನ್ನೋ ಪ್ರಶ್ನೆ ಬರುತ್ತೆ. ರಸ್ತೆ ನಿರ್ಮಾಣ ಮಾಡದೇ ಇದ್ರೆ ತೆರಿಗೆ ಕಟ್ಟೋದಿಲ್ಲ ಅಂತ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆ ದುರಸ್ತಿ ಕಾಮಗಾರಿ ಪ್ರಗತಿಯಲ್ಲಿದ್ದು ಕಚೇರಿಗೆ ತೆರಳೋದಿಕ್ಕೆ ಪ್ರತಿದಿನ ಹರಸಾಹಸ ಪಡಬೇಕು, ಪ್ರತಿದಿನ ಸರ್ಕಸ್ ಮಾಡಬೇಕು. ನೋಡಿ ಯಾವ ರೀತಿ ಹೋಗ್ತಿದ್ದಾರೆ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಇವತ್ತು ಭಯಂಕರ ವೈರಲ್ ಆಗ್ತಾ ಇದೆ. IT ಉದ್ಯೋಗಿಗಳು ಯಾವ ರೀತಿ ಹರಸಾಹಸ ಪಡಬೇಕು ಈ ರಸ್ತೆಯಲ್ಲಿ ಹೋಗಬೇಕು ಅಂತಂದ್ರೆ. ಪಣತ್ತೂರು ರೋಡ್ನಲ್ಲಿ IT ಉದ್ಯೋಗಿಗಳ ಹರಸಾಹಸ ಇದು. ರಸ್ತೆಯ ಬಗ್ಗೆ ಟ್ವೀಟ್ ಮಾಡಿ ವ್ಯಂಗ್ಯ ಮಾಡಿದ್ದಾರೆ ಕರ್ನಾಟಕ ಬಿಜೆಪಿಯ ನಾಯಕರುಗಳು.
So all hell breaking loose at Panathur while trying to cross the authorities' hasty white topping work started in Panathur without giving a
DK Shivakumar ಅವರೇ, ನಿಮ್ಮ ಸುರಂಗ ರಸ್ತೆ ಇದೇನಾ ಅಂತ ಪ್ರಶ್ನೆ ಮಾಡ್ತಾರೆ. ಈ ವಿಶ್ವ ದರ್ಜೆ ರಸ್ತೆಗೆ ಟೋಲ್ ಯಾವಾಗಿನಿಂದ ಶುರುವಾಗತ್ತೆ? ಟ್ವಿಟರ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕಾಲೆಳೆದಿದೆ ಬಿಜೆಪಿ. ರಸ್ತೆ ಅವ್ಯವಸ್ಥೆಯ ಬಗ್ಗೆ ಟ್ವೀಟ್ ಮಾಡಿದೆ. ಆ ಟ್ವೀಟ್ ಅನ್ನ ನೀವು ಗಮನಿಸ್ತಾ ಇದ್ದೀರಿ.
ಡಿ.ಕೆ. ಶಿವಕುಮಾರ್ ಅವರ ಹೊಸ ಟನಲ್ ಇದೆಯಲ್ಲ, ಮುಂದೆ ಆ ಟನಲ್ ಕೂಡ ಗಾರ್ಬೇಜ್ ತುಂಬಕ್ಕೆ ಆಗ್ಬೋದು. ಈಗಾಗಲೇ ಬೆಂಗಳೂರಲ್ಲಿ ರಸ್ತೆಗಳು ಹಾಳಾಗಿರೋದ್ರಿಂದ ಬೇರೆ ಬೇರೆ ವಾಟರ್ ಸಪ್ಲೈನವರು ಟನಲ್ ಮಾಡಿದ್ರೆ ಇನ್ಮೇಲೆ ವಾಟರ್ ಸಪ್ಲೈ ಟನಲ್ ಅಲ್ಲಿ ನೀರು ಬಂದಿಲ್ಲ ಅಂದ್ರೆ ಮೋಟರ್ ಬೈಕ್ಗಳೆಲ್ಲ ಆ ವಾಟರ್ ಸಪ್ಲೈ ಟನಲ್ ಅಲ್ಲಿ ಇನ್ಮೇಲೆ ಟ್ರಾವೆಲ್ ಮಾಡ್ಬೋದು. ಅದಕ್ಕೆ ಯಾವುದೇ ಟ್ಯಾಕ್ಸ್ ಇಲ್ಲ, ಫ್ರೀ.
ಇದು Asianet News Network ಪ್ರಸ್ತುತಿ.